ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನನ್ನ ಬೆಳಗಿನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾನು ಜಿಲ್ಲೆಯಲ್ಲಿ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ, ಆಗ್ರಹದ ಬಗ್ಗೆ ನಾನು ಸರ್ಕಾರವನ್ನು ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಯಾವ ಕಳೆದ ಮೂರು ದಶಕಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ನೂತನ ಜಿಲ್ಲೆಗಳ ರಚನೆಗೆ ಈ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ಕ್ರಮವಹಿಸಿ ಹೊಸ ಜಿಲ್ಲೆಗಳ ಘೋಷಣೆ ಮಾಡದೇ ಹೋದರೆ ಬಹುಶಃ ಈ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಗಳ ರಚನೆ ಇದೊಂದು ಮರೀಚಿಕೆ ಆಗ್ತದ, ಜಿಲ್ಲೆ ರಚನೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು, ಗೌರವಾನ್ವಿತ ಕಂದಾಯ ಸಚಿವರನ್ನು, ಗೌರವಾನ್ವಿತ ಜಿಲ್ಲೆಯ ಇಬ್ಬರೂ ಸಚಿವರನ್ನು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇರ್ಬೋದು, ಇಬ್ಬರೂ ಸಚಿವರಿಗೆ ನಾನು ಜಿಲ್ಲೆಯ ಜನರ ಪರವಾಗಿ ಒತ್ತಾಯ ಮಾಡ್ತೇನೆ. ಜನರ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ ಬಂದ್ ಮಾಡಿರಿ, ದಯವಿಟ್ಟು ಹೊಸ ಜಿಲ್ಲೆಗಳ ಘೋಷಣೆ ಮಾಡಿರಿ ಅಂತಕ್ಕಂಥ ಒಂದು ಆಗ್ರಹವನ್ನು ನಾನು ತಮ್ಮ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾಕೆ ನಾನು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂವತ್ತೊಂದು ಅಂತ ಹೇಳಿದೆ ಅಂತಂದ್ರೆ, ಕೇಂದ್ರದ ಜನಗಣತಿ ಇಲಾಖೆ ಒಂದು ಆದೇಶವನ್ನು ಇತ್ತೀಚೆಗೆ ರಾಜ್ಯದ ಎಲ್ಲ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಇಲಾಖೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಏನಂತಂದ್ರೆ, ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಒಂದನೇ ತಾರೀಕಿನಿಂದ ನಾವು ಜನಗಣತಿಯ ಅಧಿಕೃತ ಕಾರ್ಯವನ್ನು ಪ್ರಾರಂಭ ಮಾಡೋರಿದ್ದೀವಿ. ಮೊದಲನೇ ಹಂತದಲ್ಲಿ ನಾವು ಜನವಸತಿ ಪ್ರದೇಶಗಳು ಮತ್ತು ಮನೆಗಳ ಸರ್ವೆ ಕಾರ್ಯ ಮಾಡ್ತೀವಿ. ಅದಾದಮೇಲೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೇಳರಿಂದ ಜನಗಣತಿಯನ್ನು, ಜನಸಂಖ್ಯೆಯ ಗಣತಿಯನ್ನು ನಾವು ಮಾಡ್ತೇವೆ. ಇದಕ್ಕೆ ಸುಮಾರು ಹತ್ತತ್ರ ಎರಡು ವರ್ಷಗಳ ಕಾಲಾವಕಾಶ ಬೇಕಾಗ್ತದೆ. ಆದ್ದರಿಂದ ರಾಜ್ಯ ಸರ್ಕಾರಗಳು ತಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮಗಳ ಗಡಿ ಇರ್ಬೋದು, ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಅವು ಗಡಿ ಇರ್ಬೋದು, ತಾಲೂಕಿನ ಗಡಿ ಇರ್ಬೋದು, ಜಿಲ್ಲೆಯ ಗಡಿ ಇರ್ಬೋದು ಮತ್ತು ಉಪ ವಿಭಾಗಾಧಿಕಾರಿಗಳ ಗಡಿ ಇರ್ಬೋದು. ಈ ಎಲ್ಲ ಗಡಿಗಳನ್ನು ನೀವು ಬದಲಾವಣೆ ಮಾಡೋದಿದ್ದರೆ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ಮಾಡಬೇಕು. ಒಂದು ವೇಳೆ ನೀವು ಅದರ ನಂತರ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ, ಯಾಕಂದರೆ ಜನಗಣತಿಗೆ ತೊಂದರೆ ಆಗ್ತದೆ. ಹೀಗಾಗಿ ಮಾಡೋದಿದ್ರೆ ಹೀಗೆ ಮಾಡಬೇಕನ್ನುವಂಥ ಒಂದು ಸುತ್ತೋಲೆಯನ್ನು ಇವತ್ತು ಕೇಂದ್ರದ ಜನಗಣತಿ ಸಚಿವಾಲಯ ಹೊರಡಿಸಿದೆ. ಹೀಗಾಗಿ ನಾನು ಏನು ಹೇಳಿ ಕೊಟ್ಟಿದ್ದೀನಿ ಅಂತಂದ್ರೆ, ಜನಗಣತಿ ಒಂದ್ಸಲ ಪ್ರಾರಂಭ ಆದ ನಂತರ ಏಪ್ರಿಲ್ ಇಪ್ಪತ್ತು ಆರು ಎರಡು ಸಾವಿರದ ಸುಮಾರು ಎರಡು ವರ್ಷ ಅಂದರೆ ಇಪ್ಪತ್ತೆಂಟರ ತನಕ ಹೋಗಿಬಿಡ್ತದ. ಯಾಕಂದ್ರೆ ನಿಜವಾದ ಜನಗಣತಿ ಪ್ರಾರಂಭ ಆಗೋದು ಎರಡು ಸಾವಿರದ ಇಪ್ಪತ್ತೇಳರ ಫೆಬ್ರವರಿ. ಅಲ್ಲಿ ತನಕ ಇವರು ಅನೇಕ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗ್ತದೆ. ಗ್ರಾಮಗಳು ಯಾವುವು, ಜನವಸತಿ ಪ್ರದೇಶಗಳು ಯಾವುವು, ತಾಲೂಕು ಯಾವುದು ಮತ್ತು ಮನೆಗಳು ಎಷ್ಟಿದಾವೆ ಅನ್ನುವಂಥ ಮನೆ ಸರ್ವೆ ಮಾಡಿ ಆಮೇಲೆ ಅವರು ನಿಜವಾದ ಜನಸಂಖ್ಯೆಯ ಗಣತಿಯನ್ನು ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ವಾಪಸ್ ಮತ್ತೆ ಚುನಾವಣೆ ಬರುವಂಥ ಸಂದರ್ಭನೂ ಬರ್ತದೆ. ಹೀಗಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಆಡಳಿತಾತ್ಮಕ ದೃಷ್ಟಿಯಿಂದ ನರಳಿ ಹೊಂಟದ. ಇವತ್ತು ಯಾವುದೇ ಒಬ್ಬನೇ ಒಬ್ಬ ಡಿ ಸಿ, ಒಬ್ಬರೇ ಒಬ್ಬರು ಎಸ್ ಪಿ, ಒಬ್ಬರೇ ಒಬ್ಬರು ಜಿಲ್ಲಾ ಪಂಚಾಯಿತಿ ಸಿ ಒ, ಈ ಥರದ ಜಿಲ್ಲಾ ಸ್ತರದ ಅಧಿಕಾರಿಗಳು ಇಷ್ಟು ದೊಡ್ಡ ಜಿಲ್ಲೆಯನ್ನು ನಿಭಾಯಿಸಲಿಕ್ಕೆ ಭಾಳ ಕಷ್ಟ ಸಾಧ್ಯವಾದಂಥ ಹರಸಾಹಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ಡೆವಲಪ್ಮೆಂಟ್ ದೃಷ್ಟಿಯಿಂದನೂ ಕೂಡ ನಮಗೆ ಹಿನ್ನಡೆ ಆಗ್ತಾ ಇದೆ. ಹಲವಾರು ಫಂಡ್ಗಳು ಬರುವಂಥದ್ದಿರ್ಬೋದು, ಅನುದಾನಗಳು ಬರುವಂಥದ್ದಿರ್ಬೋದು, ಬಂದಿರುವಂಥ ಅನುದಾನವನ್ನು ಸಮರ್ಪಕವಾಗಿ ಬಳಕೆ ಮಾಡುವಲ್ಲಿ ಕೂಡ ಎಲ್ಲೋ ನಾವು ವಿಫಲ ಆಗ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಏನು ಒತ್ತಾಯ ಮಾಡ್ತೀನಿ ಅಂತಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸರ್ಕಾರವೇ ನೇಮಕ ಮಾಡಿದಂಥ ವಾಸುದೇವ್ ಸಮಿತಿ ಇರ್ಬೋದು, ಆಯೋಗ ಇರ್ಬೋದು, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಹುಂಡೇಕಾರ ಆಯೋಗ ಇರ್ಬೋದು, ಎಂಬತ್ನಾಲ್ಕರಲ್ಲಿ, ಎಂಬತ್ತಾರರಲ್ಲಿ ಪಿ ಸಿ ಗದ್ದಿಗೌಡರ ಆಯೋಗ ಇರ್ಬೋದು, ಎರಡು ಸಾವಿರದ ಏಳರಲ್ಲಿ ಎಂ ಬಿ ಪ್ರಕಾಶ್ ಆಯೋಗ ಇರ್ಬೋದು. ಈ ಎಲ್ಲ ಆಯೋಗಗಳು, ನಾಲ್ಕು ಆಯೋಗಗಳು ಸರ್ಕಾರ ನೇಮಕ ಮಾಡಿದಂಥ ಆಯೋಗಗಳು. ಜಿಲ್ಲೆಯ ರಚನೆ, ಹೊಸ ಜಿಲ್ಲೆಗಳ ರಚನೆಯ ವಿಷಯವನ್ನು ಸರ್ಕಾರವೇ ಎತ್ತಿತ್ತು ಮೊದಲು. ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಜಿಲ್ಲೆ ಮಾಡಬೇಕು, ಯಾವ್ದು ಮಾಡಬೇಕು ಅಂತೇಳಿ ಈ ನಾಲ್ಕು ಆಯೋಗಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನು ಇವತ್ತು ನೀವು ಕಸದ ಬುಟ್ಟಿಗೆ ಹಾಕಿ ಅದನ್ನು ನಿರಂತರ ಚರ್ಚೆಯಲ್ಲಿ ಇಡುವಂಥ ಪ್ರಯತ್ನ ಏನಿದೆ? ಹೀಗಾಗಿ ನಾನು ಆಗ್ರಹ ಮಾಡ್ತೇನೆ, ಇವತ್ತು ಇತ್ತೀಚೆಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆಯ ರಚನೆಗೆ ಪೂರಕವಾದಂಥ ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು ನಾವು ಪತ್ರಿಕೆ ಮುಖಾಂತರ ನೋಡ್ತೀವಿ. ನಿಮಗೆ ಇಚ್ಛಾಶಕ್ತಿ ಇದ್ರೆ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ಮಾಡುವ ಮೂಲಕ ಒಂದು ಹೊಸ ಆಡಳಿತಕ್ಕೆ, ಹೊಸ ಜಿಲ್ಲೆಗಳಿಗೆ ನಾಂದಿ ಹಾಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡಲಿಕ್ಕೆ ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ.
ಜಿಲ್ಲೆ ಆಗ್ಬೇಕಂತಂದ್ರೆ ಯಾವ ಕಾನ್ಸ್ಟಿಟ್ಯೂನ್ಸಿ
ಇದು ಮುಗೀತು, ನಿಮ್ದೇನು ಕೇಳ್ಬೋದು?
ಸರ್, ಈಗ ಮೊನ್ನೆ ಕಂದಾಯ ಸಚಿವರು ಹೇಳಿದ್ದಾರೆ, ಹೊಸ ತಾಲೂಕು ಜಿಲ್ಲೆ ಯಾವುದು ಸರ್ಕಾರ ಮುಂದೆ ಅಜೆಂಡಾ ಇಲ್ಲ, ಜನರ ಭಾವನೆ ರೆಸ್ಪೆಕ್ಟ್ ಮಾಡ್ತೀವಿ, ಬಟ್ ಹೊಸ ಜಿಲ್ಲೆ ತಾಲೂಕು ಮಾಡಂಗಿಲ್ಲ ಅಂತ ಮೊನ್ನೆ ಇಲ್ಲಿ ಬೆಳಗಾವಿದಾಗ ಹೇಳ್ಯಾರ ಅವ್ರು.
ಅಲ್ಲ, ಒಂದು ಇತ್ತೀಚೆಗೆ ತಾವೇ ವರದಿ ಮಾಡಿದಂಗೆ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಪೂರಕ ಅದಾರ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳಿದ್ದಾರೆ.
ಚಾಮರಾಜನಗರದಾಗ ಏನೋ
ಜಿಲ್ಲೆ ಹೊಸ ಜಿಲ್ಲೆಗಳ ರಚನೆ ಮಾಡ್ತು ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತೀಚೆಗೆ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳಿಗೆ ಜೊತೆ ಮಾತಾಡಿದ್ದೀವಿ, ಅದಕ್ಕೆ ಪೂರಕವಾದಂಥ ಇದಿದೆ, ನಮ್ಮ ಆಡಳಿತದೊಳಗೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಾರಲ್ಲ, ನಮ್ಮ ಅವಧಿಯೊಳಗೆ ಮಾಡ್ತೀವಿ ಅಂತೇಳಿ.
ಅಂತ ನಂತರ ರೆವಿನ್ಯೂ ಮಿನಿಸ್ಟರ್ ಹೇಳ್ಯಾರ ಮಾಡಂಗಿಲ್ಲ ಅಂತ.
ಕಂದಾಯ ಸಚಿವರು
ಅಲ್ಲ, ನಾನು ನಾನೇನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಈ ವಿಷಯವನ್ನು ಜಿಲ್ಲೆಯ ಜನರೊಳಗೆ ಹುಟ್ಟು ಹಾಕಿ ಇವತ್ತಿನ ತನಕ ಮಾಡ್ಕ ಆಗ್ತಿಲ್ಲ. ಕೇವಲ ನಾನು ಈ ಕಾಂಗ್ರೆಸ್ನವರ ಮಾಡಲಿಲ್ಲ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಕಾರಣದಿಂದ. ಇವತ್ತು ಇವತ್ತಿರ್ತಕ್ಕಂಥ ಸರ್ಕಾರಕ್ಕೆ ನಂದು ಆಗ್ರಹ ಏನದಂದ್ರೆ, ನೀವು ಭಾಳ ಸಲ ಈ ವಿಷಯ ಮಾತಾಡಿದಿರಿ, ಮಾಡ್ತು ಅಂತ ಹೇಳಿದಿರಿ, ಮತ್ತು ನಿಮಗೆ ಮಾಡ್ಲಿಕ್ಕೆ ಅವಕಾಶ ಅದ, ಹೀಗಾಗಿ ಮಾಡಬೇಕು. ಇದು ಆಗಲಿಲ್ಲ ಅಂದ್ರೆ ಈ ಸರ್ಕಾರದ ಅವಧಿಯೊಳಗೂ ಇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ನಾನು ಈ ಒತ್ತಾಯವನ್ನು ಮಾಡ್ತಾ ಇದ್ದೆ.
ಈಗ ಜಿಲ್ಲೆಯ ಶಾಸಕರ ನಡುವೆ ಸಹಮತ ಇಲ್ಲ, ಹಾಗಾಗಿ ಇದನ್ನ ಮಾಡಕ್ ಆಗಲ್ಲ ಅಂತೇಳಿ ಕಂದಾಯ ಸಚಿವರು ಮೊನ್ನೆ ಬೆಳಗಾವಿಯಲ್ಲಿ ಹೇಳಿದ್ರು.
ಯಾವತ್ತಾದರೂ ಕರೆದಿದ್ದಾರ ಜಿಲ್ಲೆಯ ಜನಪ್ರತಿನಿಧಿಗಳನ್ನು? ಮುಖ್ಯಮಂತ್ರಿಗಳಾಗಲಿ, ಕಂದಾಯ ಸಚಿವರಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಒಂದ್ಸಲ ಕರೆದು ಈ ರೀತಿ ಚರ್ಚೆ ನಡೆದದ, ನಾವು ಇದರ ಸಾಧಕ ಬಾಧಕಗಳೇನು, ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಎಂದಾದರೂ ಚರ್ಚೆ ನಡೆದದ?
ಅಲ್ಲ, ನೀವೇ ಎಂದಾದ್ರು ಹೋಗಿದ್ದೀರಾ ಅಂತ ಚರ್ಚೆಗೆ?
ಎಲ್ಲೇ ಭಾಳ ಭಾಳ ಸಲ ಹೋಗಿದಲ್ರಿ.
ನಮ್ಮ ಆಗ್ಬೇಕು ಅಂತ ಎಲ್ಲರೂ
ಜೆ ಎಚ್ ಪಟೇಲ್ರ ಕಾಲದಿಂದ ನಾವು ಹೋರಾಟದೊಳಗಿದ್ದೀವಿ, ಸಂಬಂಧಪಟ್ಟವ್ರನ್ನೆಲ್ಲ ಭೇಟಿಯಾಗಿದ್ದೀವಿ. ಇದಕ್ಕೆ ಏನು ಮಾಡ್ರೆ ಏನು ಅನುಕೂಲ ಐತೆ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಒತ್ತಾಯ ಮಾಡಿದ್ದೀವಿ ಭಾಳ ಸಲ.
ಈಗ ಸರ್, ಅದಕ್ಕೆ ಡಿಲೇ ಆಗಕ್ಕೆ ಕಾರಣ ಅಂದ್ರೆ ಒಂದು ಆ, ಕನ್ನಡ ಪರ ಸಂಘಟನೆಗಳು ವಿರೋಧ ಮಾಡ್ತಾ ಇರೋದು ಒಂದು. ಎರಡನೇದು ಅಂತಂದ್ರೆ ಎರಡು ಮಾಡಬೇಕು, ಮೂರು ಮಾಡಬೇಕು, ಯಾಕಂದ್ರೆ ಬೈಲಹೊಂಗಲದವರು ಕೇಳ್ತಾ ಇದಾರೆ. ಇವೆಲ್ಲ ಕಾರಣ ಹೇಳ್ಕೊಂತ ಅದು ಮೂರು ಜಿಲ್ಲೆ ಹಾಕೋದು ಬಂದದ.
ನಿಮ್ಮ ಇದ್ರ ಪ್ರಕಾರ ಯಾವ ಜಿಲ್ಲೆ ಆದ್ರೆ ಸೂಕ್ತ ಅಂತ?
ಈಗ ಬಿಜೆಪಿ ಪರಿಹಾರ ಏನ್ ಹೇಳ್ತಾರೆ?
ಅಲ್ಲ, ನಾನು ನಾನು ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲರೂ ಅವ್ರವ್ರ ತಾಲೂಕು ಆಗಲಿ ಅಂತ ಇಚ್ಛೆ ಪಡೋದು ಏನು ತಪ್ಪಲ್ಲ, ಯಾರು ಕೇಳ್ತಾರೆ ಕೇಳಲಿ. ಆದ್ರೆ ನೀವೇನು ಸರ್ಕಾರ ಒಂದು ಆಯೋಗಗಳನ್ನ ನೇಮಕ ಮಾಡಿದ್ರಲ್ಲ, ಆಯೋಗಗಳು ಏನು ವರದಿ ಕೊಟ್ಟವ?
ಆಯೋಗಗಳು ವರದಿ ಕೊಟ್ಟಿರುವಂಥದ್ದನ್ನು ಸಾರ್ವಜನಿಕ ಚರ್ಚೆಗೆ ಬಿಡ್ರಿ. ಯಾವ ತ ಯಾವ ತಾಲೂಕು ಜಿಲ್ಲೆ ಆಗಲಿ ಅಂತೇಳಿ ಆಯೋಗಗಳು ವರದಿ ಕೊಟ್ಟವ. ರಾಜಕೀಯ ಬಲಾಬಲದ ಮೇಲೆ ನೀವು ಮಾಡ್ತೀರೋ ಅಥವಾ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಸರಿದಾರಿಗೆ ತರಬೇಕನ್ನುವಂಥ ನೀವು ನೇಮಕ ಮಾಡಿದಂಥ ಆಯೋಗಗಳು ಕೊಟ್ಟಂಥ ವರದಿ ಮೇಲೆ ಮಾಡ್ತೀರೋ? ನಾವೇನು ನೀವು ನಾಲ್ಕು ಜಿಲ್ಲೆ ಮಾಡ್ರಿ, ಐದು ಜಿಲ್ಲೆ, ನಮ್ದೇನು ತಕರಾರಿಲ್ಲ, ಯಾಕೆ ಪೆಂಡಿಂಗ್ ಇಟ್ರಿ ಅಂತ.
ಸರ್, ರಾಜ್ಯ ಸರ್ಕಾರ ಇವಾಗ ಗಡಿ ವಿಷಯದ ಕುರಿತಾಗಿನೂ ಈ ವಿಷಯವನ್ನು ತೆಗೆದುಕೊಂಡು ಜಿಲ್ಲೆ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಕ್ಕೆ ಹಿಂದೆ ಸರಿತಾ ಇದೆ ಅನ್ನೋದು ಒಂದು ವಾರ್ತೆ.
ಇಲ್ಲ, ಅದು ಎಂದೋ ನೋಡ್ರಿ, ಒಂದು ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಭಾಷೆ ಹೆಸರಿನ ಮೇಲೆ ರಾಜಕಾರಣ ಮಾಡುವಂಥದ್ದಿತ್ತು.
ಅದು ಸರಿ ಆದ್ರೂ ಸರ ಸರ್ ರಾಜ್ಯ ಸರ್.
ಆವತ್ತು ನಮ್ಮ ಸರ್ಕಾರಗಳು ಅದರ ಬಗ್ಗೆ ಯೋಚನೆ ಮಾಡಿದರು. ಆದರೆ ಇವತ್ತು ಜನ, ಬೆಳಗಾವಿ ಜನ ಅತ್ಯಂತ ಪ್ರೌಢರಾಗಿದ್ದಾರೆ, ಡೆವಲಪ್ಮೆಂಟ್ ಸೈಡ್ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಅದನ್ನು ಪದೇ ಪದೇ ಅದನ್ನು ಹೇಳೋದ್ರ ಮೂಲಕ ಹಿಂದಿನ ಘಟನಾವಳಿಗಳನ್ನು ನಾವೇ ಎಲ್ಲಿಯೋ ಕೆದಕ್ತಾ ಇದೀವಿ ಅಂತ ಅನಿಸ್ತಾ ಇದೆ ನನಗೆ. ಇಲ್ಲಿ ಸಹಬಾಳ್ವೆಯಿಂದ ಇದೀವಲ್ಲ ನಾವು. ಮತ್ತು ರಾಷ್ಟ್ರೀಯ ಪಕ್ಷಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ನೀವು ಇತ್ತೀಚಿನ ಅನೇಕ ಘಟನೆಗಳನ್ನು ಗಮನಿಸಿದಾಗ, ಚುನಾವಣೆಯನ್ನು ಗಮನಿಸಿದಾಗ, ಒಂದು ಕಾಲದಲ್ಲಿ ಕೇವಲ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಏಳು ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿದ್ರು. ನಿಪ್ಪಾಣಿ, ಬೆಳಗಾವಿ, ಖಾನಾಪುರ್ ಅಂತ ತಾಲೂಕುಗಳಲ್ಲಿ ಅವರು ತಾಲೂಕಾ ಪಂಚಾಯತಿ ಹಿಡ್ತಾ ಇತ್ತು. ಬೆಳಗಾವಿ ಮಹಾನಗರ ಪಾಲಿಕೆಯೊಳಗೆ ಅವರು ಹಿಡ್ತಾ ಇತ್ತು. ಬೆಳಗಾವಿ ಜಿಲ್ಲಾ ಪಂಚಾಯತಿ ಒಳಗೆ ಒಂದು ಭಾಳ ಪ್ರಬಲವಾದಂಥ ಗುಂಪಿರ್ತಿತ್ತು. ಇವತ್ತು ಅವೆಲ್ಲ ಇಲ್ಲಲ್ಲ. ಇವತ್ತು ಭಾಷೆ ಹೆಸರಿನ ಮ್ಯಾಗ ಗೆದ್ದು ಬರುವಂಥ ಪ್ರವೃತ್ತಿ ಭಾಳ ಕಡಿಮೆ ಆಗ್ಯದ. ಬೆಳಗಾವಿ ಜಿಲ್ಲಾ ಪಂಚಾಯತಿ ಒಳಗೂ ಇಲ್ಲ, ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೂ ಇಲ್ಲ, ನಿಪ್ಪಾಣಿ, ಬೆಳಗಾವಿ, ಖಾನಾಪುರದಂಥ ತಾಲೂಕಾ ಪಂಚಾಯತಿ ಒಳಗೂ ಇಲ್ಲ. ನೀವು ಯಾಕೆ ಪದೇ ಪದೇ ಅದನ್ನು ಮಾತಾಡಿ ಮಾತಾಡಿ ಮತ್ತು ಅದನ್ನು ಮಾನಸಿಕವಾಗಿ ಘಾಸಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀರಿ? ದಯವಿಟ್ಟು ಇದನ್ನು ಇದರೇ ಇದರ ನೆವ ಹೇಳ್ಕೊಂಡು ಮುಂದೆ ಹಾಕುವಂಥ ಕೆಲಸ ಮಾಡಬಾರ್ದು. ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನೀವು ನೋಡ್ರಿ, ಆಡಳಿತಾತ್ಮಕ ದೃಷ್ಟಿಯಿಂದ ನ್ಯಾಯ ಕೊಡಲಿಕ್ಕೆ ಹೆಂಗೆ ಸಾಧ್ಯದ? ಇವತ್ತು ಜಿಲ್ಲೆಯೊಳಗೆ ಅನೇಕ ಡೆವಲಪ್ಮೆಂಟ್ ಕೆಲಸಗಳನ್ನು ಗಮನಿಸ್ರಿ ಅಥವಾ ಕಾನೂನು ಸುವ್ಯವಸ್ಥೆಗಳ ಗಮನಿಸ್ರಿ, ಎಲ್ಲೇ ಒಂದು ಕಡೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಲ್ಲ ಎಲ್ಲರಿಗೂ.
ಸರ್, ಈಗ ನೈನ್ಟೀನ್ ಏಯ್ಟಿ ಸಿಕ್ಸ್ ನೈನ್ಟಿ ಸಿಕ್ಸ್ನಾಗ ಜೆ ಎಸ್ ಪಟೇಲ್ ಅವರು ಇದು ಡಿಸಿಷನ್ ವಿಡ್ರಾ ಮಾಡಿದಾಗ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಮಾಡೋದು ಅ- ಅಲ್ಲ, ಆ floor on the floor of the house he has given statement, ಈ ಗಡಿ ವಿವಾದ ಬಗೆಹರಿಯುವವರೆಗೆ ನಾವು ಇದು ಮಾಡಲ್ಲ, ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಲ್ಲ ಅಂತ.
ನೈಂಟಿ ಫೋರ್
ಅಂದ್ರೆ ಫ್ಲೋ ಅಲ್ಲ, ಹೌಸ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾಗ ಅದು ಸ್ಯಾಂಕ್ಟಿಟಿ ಹೆಚ್ಚಿರ್ತದೆ ಹೊರಗಿನ ಡಿಮಾಂಡ್.
ಅಲ್ಲಲ್ಲ, ನಾನು ನಾನೇನು ಹೇಳ್ತೀನಿ, ಇದು ಗಡಿ ವಿಷಯನ ಬೇರೆ ಅದ, ಆಡಳಿತಾತ್ಮಕ ದೃಷ್ಟಿಯಿಂದ ಜಿಲ್ಲೆಗಳ ರಚನೆ ವಿಷಯನ ಬೇರೆ ಅದ. ನೀವು ಅದಕ್ಕೆ ಅದಕ್ಕೆ ತಳಕು ಹಾಕೋದ್ರ ಮುಖಾಂತರ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಯಾರೂ ಗಮನಿಸ್ತಾ ಇಲ್ಲ. ಇಷ್ಟು ದೊಡ್ಡ ಜಿಲ್ಲೆ.